Hello everyone, welcome back to our channel. ನಾವು ಇವತ್ತಿನ ವಿಡಿಯೋದಲ್ಲಿ ಹಾಸ್ಪಿಟಲ್ಗೆ ಸಂಬಂಧಿಸಿದಂತಹ ಕೆಲವು ಇಂಗ್ಲೀಷ್ ಪದಗಳನ್ನು ಇವತ್ತು ಕನ್ನಡದಿಂದ ಇಂಗ್ಲೀಷ್ನಲ್ಲಿ ಪ್ರಾಕ್ಟೀಸ್ ಮಾಡೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡದೆ ನನ್ನ ಚಾನಲ್ನ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಆಲ್ ಅಂತ ಕೊಡಿ. ಅದರಿಂದ ನಾನು ಯಾವುದೇ ವಿಡಿಯೋ ಹಾಕಿದ್ರೂ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ, ಫಸ್ಟ್ ವಿಡಿಯೋನ ನೀವೇ ನೋಡ್ಬೋದು. ಹಾಗೆ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಅವರಿಗೂ ಬೇಸಿಕ್ಕಿಂದ ಇಂಗ್ಲೀಷ್ ಕಲಿಯೋದಕ್ಕೆ ಹೆಲ್ಪ್ ಆಗಲಿ. ಬೇಸಿಕ್ಕಿಂದ ಇಂಗ್ಲೀಷ್ ಕಲಿಬೇಕು ಅಂತ ಇರೋರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಓಕೆ ಫ್ರೆಂಡ್ಸ್, ನಾವಿವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫಸ್ಟ್ ವರ್ಡ್ ರೋಗಿ. ರೋಗಿ, ಪೇಷಂಟ್. ಪೇಷಂಟ್, ರೋಗಿಗೆ ಇಂಗ್ಲೀಷ್ನಲ್ಲಿ ಪೇಷಂಟ್ ಅಂತಾರೆ. ನೆಕ್ಸ್ಟ್ ಚಿಕಿತ್ಸೆ. ಚಿಕಿತ್ಸೆ, ಟ್ರೀಟ್ಮೆಂಟ್. ಟ್ರೀಟ್ಮೆಂಟ್, ಚಿಕಿತ್ಸೆ, ಟ್ರೀಟ್ಮೆಂಟ್. ನೆಕ್ಸ್ಟ್ ವರ್ಡ್ ಮುನ್ನೆಚ್ಚರಿಕೆ. ಮುನ್ನೆಚ್ಚರಿಕೆ, ಪ್ರಿಕಾಷನ್. ಪ್ರಿಕಾಷನ್, ಮುನ್ನೆಚ್ಚರಿಕೆ. ನೆಕ್ಸ್ಟ್ ಸಾಂಕ್ರಾಮಿಕ ರೋಗ. ಸಾಂಕ್ರಾಮಿಕ ರೋಗ, ಕಾಂಟೇಜಿಯಸ್ ಡಿಸೀಸಸ್. ಕಾಂಟೇಜಿಯಸ್ ಡಿಸೀಸಸ್ ಅಂದರೆ ಕೊರೋನಾ ಒಂದು ಸಾಂಕ್ರಾಮಿಕ ರೋಗ ಅಂತ ಹೇಳೋರಲ್ಲ, ಅದಕ್ಕೆ ಸಾಂಕ್ರಾಮಿಕ ರೋಗಕ್ಕೆ ಇಂಗ್ಲೀಷ್ನಲ್ಲಿ ಕಾಂಟೇಜಿಯಸ್ ಡಿಸೀಸ್ ಅಂತ ಕರೀತಾರೆ. ನೆಕ್ಸ್ಟ್ ಸೋಂಕು. ಸೋಂಕು, ಇನ್ಫೆಕ್ಷನ್. ಇನ್ಫೆಕ್ಷನ್, ಸೋಂಕು. ನೆಕ್ಸ್ಟ್ ವರ್ಡ್ ಲಕ್ಷಣಗಳು. ಲಕ್ಷಣಗಳು, ಸಿಮ್ಟಮ್ಸ್. ಸಿಮ್ಟಮ್ಸ್, ಲಕ್ಷಣಗಳು ಅಂದರೆ ಸಿಮ್ಟಮ್ಸ್. ನೆಕ್ಸ್ಟ್ ವೈದ್ಯ. ವೈದ್ಯ, ಡಾಕ್ಟರ್. ಡಾಕ್ಟರ್, ವೈದ್ಯ, ಡಾಕ್ಟರ್. ನೆಕ್ಸ್ಟ್ ಆಸ್ಪತ್ರೆ. ಆಸ್ಪತ್ರೆ, Hospital. Hospital. Next ಶಸ್ತ್ರವೈದ್ಯ. ಶಸ್ತ್ರವೈದ್ಯ, ಸರ್ಜನ್. ಸರ್ಜನ್ ಅಂದರೆ ಆಪ್ರೇಷನ್ ಎಲ್ಲ ಮಾಡ್ತಾರಲ್ಲ, ಅವರಿಗೆ ಶಸ್ತ್ರವೈದ್ಯ ಅಂತ ಕರೀತಾರೆ. ಇಂಗ್ಲೀಷ್ನಲ್ಲಿ ಸರ್ಜನ್ ಅಂತಾರೆ. ನೆಕ್ಸ್ಟ್ ರೋಗ. ರೋಗ, ಡಿಸೀಸ್. ಡಿಸೀಸ್, ರೋಗ. ನೆಕ್ಸ್ಟ್ ಜ್ವರ. ಜ್ವರ, ಫೀವರ್. ಫೀವರ್, ಜ್ವರ. ನೆಕ್ಸ್ಟ್ ವರ್ಡ್ ಶೀತ ಅಥವಾ ನೆಗಡಿ. ಶೀತ ಅಥವಾ ನೆಗಡಿ, ಕೋಲ್ಡ್. ಕೋಲ್ಡ್.
ನೆಕ್ಸ್ಟ್, ಕೆಮ್ಮು, ಕೆಮ್ಮು, ಕಾಫ್, ಕಾಫ್, ಕೆಮ್ಮು. ನೆಕ್ಸ್ಟ್ ವರ್ಡ್, ಸೀನುವುದು, ಸೀನುವುದು, ಸ್ನೀಸ್, ಸ್ನೀಸ್, ಸೀನುವುದು. ನೆಕ್ಸ್ಟ್, ಗಂಟಲು ಕೆರೆತ, ಗಂಟಲು ಕೆರೆತ, sore throat, sore throat. Next, ತಲೆ ಸುತ್ತುವುದು, ತಲೆ ಸುತ್ತುವುದು, ಡಿಝಿ, ಡಿಝಿ. ನೆಕ್ಸ್ಟ್, ಮಾತ್ರೆಗಳು, ಮಾತ್ರೆಗಳು, ಟ್ಯಾಬ್ಲೆಟ್ಸ್, ಟ್ಯಾಬ್ಲೆಟ್ಸ್. ನೆಕ್ಸ್ಟ್ ವರ್ಡ್, ರಕ್ತಸ್ರಾವ, ರಕ್ತಸ್ರಾವ, ಬ್ಲೀಡಿಂಗ್, ಬ್ಲೀಡಿಂಗ್ ಅಂದರೆ ತಲೆಗೆ ಪೆಟ್ಟು ಬಿದ್ದಾಗೆಲ್ಲ, ಎಲ್ಲಿಗಾದ್ರೂ ಪೆಟ್ಟು ಬಿದ್ದಾಗ ರಕ್ತಸ್ರಾವ ಆಗ್ತಿರುತ್ತಲ್ಲ, ಅದಕ್ಕೆ ಇಂಗ್ಲೀಷ್ನಲ್ಲಿ ಬ್ಲೀಡಿಂಗ್ ಅಂತಾರೆ. ನೆಕ್ಸ್ಟ್, ದಂತವೈದ್ಯ, ದಂತವೈದ್ಯ, ಡೆಂಟಿಸ್ಟ್, ಡೆಂಟಿಸ್ಟ್, ದಂತವೈದ್ಯ ಅಂದರೆ ಹಲ್ ಡಾಕ್ಟ್ರಿಗೆ ಡೆಂಟಿಸ್ಟ್ ಅಂತ ಕರೀತಾರೆ, ದಂತವೈದ್ಯ. ನೆಕ್ಸ್ಟ್, ತಪಾಸಣೆ, ತಪಾಸಣೆ, ಎಕ್ಸಾಮಿನೇಷನ್, ಎಕ್ಸಾಮಿನೇಷನ್, ತಪಾಸಣೆ ಅಂದರೆ ಎಕ್ಸಾಮಿನೇಷನ್ ಅಂತ ಇಂಗ್ಲೀಷ್ನಲ್ಲಿ ಕರೀತಾರೆ. ನೆಕ್ಸ್ಟ್ ವರ್ಡ್, ರಕ್ತ ಪರೀಕ್ಷೆ, ರಕ್ತ ಪರೀಕ್ಷೆ, ಬ್ಲಡ್ ಟೆಸ್ಟ್, ಬ್ಲಡ್ ಟೆಸ್ಟ್, ರಕ್ತ ಪರೀಕ್ಷೆ. ನೆಕ್ಸ್ಟ್, ವಾಂತಿ, ವಾಂತಿ, ವಾಮಿಟ್, ವಾಮಿಟ್, ವಾಂತಿ ಅಂದರೆ ವಾಮಿಟ್. ನೆಕ್ಸ್ಟ್, ಉಷ್ಣಮಾಪಕ, ಉಷ್ಣಮಾಪಕ, ಥರ್ಮೋಮೀಟರ್, ಥರ್ಮೋಮೀಟರ್, ಉಷ್ಣಮಾಪಕ ಅಂದರೆ ಜ್ವರ ಬಂದಾಗೆಲ್ಲ ನೋಡ್ತಾ ಇಡ್ತಾರಲ್ಲ, ಅದಕ್ಕೆ ಥರ್ಮೋಮೀಟರ್ ಅಂತ ಕರೀತಾರೆ. ನೆಕ್ಸ್ಟ್, ರಕ್ತ ಒತ್ತಡ, ರಕ್ತ ಒತ್ತಡ, ಬ್ಲಡ್ ಪ್ರೆಷರ್, ಬ್ಲಡ್ ಪ್ರೆಷರ್, ಶಾರ್ಟಾಗಿ BP ಅಂತ ಕರೀತಾರೆ, ಬ್ಲಡ್ ಪ್ರೆಷರ್, ರಕ್ತ ಒತ್ತಡ. ನೆಕ್ಸ್ಟ್, ಎದೆ ದರ್ಶಕ, ಎದೆ ದರ್ಶಕ, ಸ್ಟೆಥಸ್ಕೋಪ್, ಸ್ಟೆಥಸ್ಕೋಪ್, ಡಾಕ್ಟ್ರುಗಳೆಲ್ಲ ಕೊರಳಿಗೆ ನೇತಾಕೊಂಡಿರ್ತಾರಲ್ಲ, ಚೆಕ್ ಮಾಡೋದಕ್ಕೆ ಬಳಸ್ತಾರಲ್ಲ, ಅದಕ್ಕೆ ಎದೆ ದರ್ಶಕ, ಸ್ಟೆಥಸ್ಕೋಪ್ ಅಂತ ಕರೀತಾರೆ. ನಾನಿಲ್ಲಿಗೆ ಈ ವಿಡಿಯೋನ ಮುಗಿಸ್ತಿದ್ದೀನಿ. Thanks for the watching. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಇನ್ನೂ ಹೆಚ್ಚಿನ ವಿಡಿಯೋಗಳು ಬೇಕು, ಇನ್ನೂ ಹೆಚ್ಚಿನ ಬೇಸಿಕ್ ಇಂಗ್ಲೀಷ್ ಕಲಿಬೇಕು ಅಂತ ಇರೋರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಹಾಗೆ ಈ ವಿಡಿಯೋ ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ನನಗೆ ಕಮೆಂಟ್ ಹಾಕಿ. ಅದರಿಂದ ನನಗಿನ್ನೂ ಹೆಚ್ಚಿನ ವಿಡಿಯೋಗಳು ಮಾಡೋದಕ್ಕೆ ಪ್ರೋತ್ಸಾಹ ಸಿಕ್ದಂಗಾಗುತ್ತೆ. ಸೊ ಪ್ಲೀಸ್ ಕಮೆಂಟ್ ಹಾಕಿ. ಓಕೆ ಫ್ರೆಂಡ್ಸ್, next ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.